ಶಾಸಕ ರವಿ ಸುಬ್ರಹ್ಮಣ್ಯ ಸಾಹೇಬರು ಮತ್ತು ನಮ್ಮೆಲ್ಲ ಕಾರ್ಯಕರ್ತರು ಒಗ್ಗೂಡಿ ಇವತ್ತು ಭಾಳ ಅದ್ಧೂರಿಯಾಗಿ ನಾವು ambedkar jayantiಯನ್ನು ಆಚರಣೆ ಮಾಡಿದ್ವಿ. ದೀನ ದಲಿತರನ್ನ ಅವರ ಮೇಲೆತ್ತಬೇಕು, ಅವರಿಗೆ ಉತ್ತೇಜನ ಕೊಡಬೇಕು, ಈ ಮನುಕುಲಕ್ಕೆ ದಾರಿದೀಪ ಆಗಿದ್ರಲ್ಲ ಅದೆಲ್ಲವನ್ನು ಇವತ್ತು ನಮ್ಮ ಶಾಸಕರು ಕೂಡ ಜನರಿಗೆ ಮನವರಿಕೆ ಮಾಡಿಕೊಟ್ರು. ಸರ್, ನಮ್ಮ ವಾರ್ಡ್ನಲ್ಲಿ ಬಸವನಗುಡಿ ಕ್ಷೇತ್ರದಲ್ಲಿ ಹನುಮಂತನಗರ ವಾರ್ಡ್ನಲ್ಲಿ ಈ ಕೆಂಪಾಪತಿ ಕೆರೆ ಶನಿಮಹಾತ್ಮ ದೇವಸ್ಥಾನ ಮುಂಭಾಗದಲ್ಲಿ ಅಂಬಾಭವಾನಿ ಕ್ವಾರ್ಟರ್ಸ್ ಇದೆ. ಅಲ್ಲಿ ಅಂಬೇಡ್ಕರ ಪ್ರತಿಮೆ ಸ್ಥಾಪನೆ ಮಾಡಿದ್ದಾರೆ ಬಹಳ ವರ್ಷಗಳ ಹಿಂದೆ.
ಓಕೆ.
ಅಲ್ಲಿ ನಮ್ಮ ಎಲ್ಲ ನಮ್ಮ ದಲಿತ ಮುಖಂಡರುಗಳು ಮತ್ತು ಸ್ಥಳೀಯ ನಿವಾಸಿಗಳು ಎಲ್ಲ ಸೇರಿ ಇವತ್ತು ನಾವು ಕೂಡ ಸೇರಿ ಶಾಸಕ ರವಿ ಸುಬ್ರಹ್ಮಣ್ಯ ಸಾಹೇಬರು ಮತ್ತು ನಮ್ಮೆಲ್ಲ ಕಾರ್ಯಕರ್ತರು ಒಗ್ಗೂಡಿ ಇವತ್ತು ಭಾಳ ಅದ್ಧೂರಿಯಾಗಿ ನಾವು ಇವತ್ತು ನಾವು ambedkar jayantiಯನ್ನು ಆಚರಣೆ ಮಾಡಿದ್ವಿ. ಭಾಳ ಜನ ಸೇರಿದರು, ಅನ್ನದಾನ ಕೂಡ ಇಟ್ಕೊಂಡಿದ್ವಿ. ಆಮೇಲೆ ಅಂಬೇಡ್ಕರ ಸಾಧನೆಗಳು, ಅವರು ನಮ್ಮ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳು, ಆಮೇಲೆ ಏನು ಆವಾಗ ದೀನ ದಲಿತರನ್ನ ಅವರ ಮೇಲೆತ್ತಬೇಕು, ಅವರಿಗೆ ಉತ್ತೇಜನ ಕೊಡಬೇಕು, ಈ ಮೇಲು ಕೀಳು ಅನ್ನತಕ್ಕಂಥದ್ದನ್ನೆಲ್ಲ ಅದನ್ನ ತೊಡೆದಾಕಬೇಕು ಅಂತೇಳಿ ಅವ್ರು ಏನು ಹೇಳಿದ್ರಲ್ಲ, ಈ ಮನುಕುಲಕ್ಕೆ ದಾರಿದೀಪ ಆಗಿದ್ರಲ್ಲ, ಅದೆಲ್ಲವನ್ನು ಇವತ್ತು ನಮ್ಮ ಶಾಸಕರು ಕೂಡ ಜನರಿಗೆ ಮನವರಿಕೆ ಮಾಡಿಕೊಟ್ರು. ಹಾಗಾಗಿ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಭಾಳ ಯಶಸ್ವಿಯಾಗಿ ಆಯಿತು ಕಾರ್ಯಕ್ರಮ. ನಮಗೂ ಭಾಳ ಖುಷಿಯಾಯಿತು ಸರ್. ಏನು ಕ ಇವತ್ತು ಕಾರ್ಯಕ್ರಮಗಳು ಅನ್ನದಾನದ ಕಾರ್ಯಕ್ರಮ ಆಯಿತು. ಸುಮಾರಲ್ಲಿ ಬಡ ಮಕ್ಕಳಿಗೆ ಮತ್ತು ಅವರಿಗೆ ಎಲ್ಲ ಸಾರ್ವಜನಿಕರ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಮತ್ತು ಎಲ್ಲ ನಿನ್ನೆ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಕಾಲೋನಿಯಲ್ಲೆಲ್ಲ ಭಾಳ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಅನ್ನದಾನ ಬೆಳಗ್ಗೆ ಅನ್ನದಾನ ಇಟ್ಕೊಂಡು ಭಾಳ ಎಲ್ಲ ಕಾರ್ಯಕ್ರಮ ಮುಗಿಯೋದಕ್ಕೆ ಮಧ್ಯಾಹ್ನ ಒಂದೂವರೆ ಗಂಟೆ ಆಯಿತು, ಒಂದು ಗಂಟೆ ಒಂದೂವರೆ ಗಂಟೆ ಆಯಿತು. ಎಲ್ಲ ಮುಗಿಸ್ಕೊಂಡು ಈಗ
ಓಕೆ, ಸಂವಿಧಾನ ಶಿಲ್ಪಿ ಆ, ಅಂಬೇಡ್ಕರ್ ಅವರು ಕಟ್ಟಕಡೆ ವ್ಯಕ್ತಿಗೂ ಸಮಾನತೆ ಒಂದು ಸಿಗಬೇಕು, ಗೌರವ ಸಿಗಬೇಕು ಅಂತ ಭಾಳಷ್ಟು ಹೇಳಿದ್ದಾರೆ.
ಹ್ಞೂ ಹೌದು ಸರ್. ಹ್ಞೂ ಹ್ಞೂ ಸರ್, ಅವರು ಆ ಕಾಲದಲ್ಲೇ ಸರ್ವರಿಗೆ ಸಮಪಾಲು, ಸರ್ವರಿಗೂ ಸಮಬಾಳು ಆ ಕಾಲದಲ್ಲೇ ಕೂಡ ಅವರು ಅವರ ಪರಿಕಲ್ಪನೆ ಇವೆಲ್ಲ. ಈಗ ಅವರು ಈ ಬರೀ ಅಸ್ಪೃಶ್ಯರು ಅಥವಾ ಮೇಲು ಕೀಳು ಅಂತಲ್ಲ, ಅವರು ಇಡೀ ಮನುಕುಲಕ್ಕೆ ದಾರಿದೀಪ.
ನಿಜ.
ಅವರು ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಇವತ್ತು ಸಮಾಜ ಮುನ್ನಡ್ಕೊಂಡು ಹೋಗ್ತಾ ಇದೆ. ಇವತ್ತು ಎಷ್ಟೋ ಜನ ನಿರ್ಗತಿಕರಿಗೆ, ದೀನದಲಿತರಿಗೆ, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿದ್ದಾರೆ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಆದರ್ಶ ವ್ಯಕ್ತಿ, ಆದರ್ಶ ಪುರುಷರು ಕೂಡ. ಇವತ್ತು ಈ ಬರೀ ನೂರ ಮೂವತ್ತ್ನಾಲ್ಕಲ್ಲ, ಸೂರ್ಯ ಚಂದ್ರ ಇರುವವರೆಗೂ ಅವ್ರನ್ನ ಜನ ಅವ್ರನ್ನ ಅವ್ರನ್ನ ಮೆಚ್ತಾರೆ, ಮತ್ತು ಅವ್ರನ್ನ ಪೂಜಿಸ್ತಾರೆ, ಮತ್ತು ಅವ್ರನ್ನ ಗೌರವಿಸ್ತಾರೆ ಸರ್.